ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಆರೋಗ್ಯಕರ ಜೀವನ ಶೈಲಿ ಬಗ್ಗೆ ಸ್ವಲ್ಪ ಆಳವಾಗಿ ಚರ್ಚೆ ಮಾಡೋಣ ಅಂದ್ಕೊಂಡಿದ್ದೇವೆ. ನಮ್ಮ ಹತ್ರ ಆರೋಗ್ಯಕರ ಜೀವನಶೈಲಿಯ ಮಾರ್ಗದರ್ಶಿ ಇದೆ. ಇದರಲ್ಲಿರೋ ಕೆಲವು ಮುಖ್ಯವಾದ, ಆ, ಬಹುಶಃ ಅಷ್ಟು ಸುಲಭವಾಗಿ ಗಮನಕ್ಕೆ ಬರದೇ ಇರೋ ವಿಷಯಗಳನ್ನ ಅರ್ಥ ಮಾಡ್ಕೊಳ್ಳೋಣ. ಅಂದ್ರೆ ಬರೀ ಮೇಲ್ನೋಟಕ್ಕೆ ಅಲ್ಲ, ನಿಜವಾಗ್ಲೂ ನಮ್ಮ ದೈಹಿಕ ಮಾನಸಿಕ ಆರೋಗ್ಯಕ್ಕೆ ಹೇಗೆ ಸಹಾಯ ಆಗುತ್ತೆ ಅಂತ ನೋಡೋಣ. ಸರಿ, ಹಾಗಾದ್ರೆ ಶುರು ಮಾಡೋಣ. ಮೊದಲನೆಗೆ ಆಹಾರ. ಹಣ್ಣು, ತರಕಾರಿ, ಧಾನ್ಯಗಳು ಎಲ್ಲ ಮುಖ್ಯ ಅಂತ ನಮಗೆ ಗೊತ್ತೇ ಇದೆ ಅಲ್ವಾ? ಆದರೆ ಈ ಮಾರ್ಗದರ್ಶಿ ಏನು ತಿನ್ಬೇಕು ಅನ್ನೋದಷ್ಟೇ ಅಲ್ಲ, ಆಕ್ಚುಲಿ ಯಾವಾಗ ಹೇಗೆ ತಿನ್ಬೇಕು ಅನ್ನೋದ್ರ ಮೇಲೆ ಹೆಚ್ಚು ಒತ್ತು ಕೊಡುತ್ತೆ.
ಹೌದು ಹೌದು, ಅದು ತುಂಬಾ ಮುಖ್ಯವಾದ ಪಾಯಿಂಟ್.
ಹ್ಮ್ ಉದಾಹರಣೆಗೆ ನಮ್ಮ ದೇಹದ ಒಂದು ನೈಸರ್ಗಿಕ ಲಯ ಇರುತ್ತಲ್ಲ, ಅದೇ ಸಿರ್ಕಾಡಿಯನ್ ರಿದಮ್.
ಹಾ.
ಅದಕ್ಕೆ ತಕ್ಕ ಹಾಗೆ ಊಟದ ಸಮಯ ಹೊಂದಿಸ್ಕೊಂಡ್ರೆ ನಮ್ಮ ಜೀರ್ಣಕ್ರಿಯೆ ಮೇಲೆ, ನಮ್ಮ ಎನರ್ಜಿ ಲೆವೆಲ್ಸ್ ಮೇಲೆಲ್ಲ ದೊಡ್ಡ ಪರಿಣಾಮ ಬೀರುತ್ತೆ ಅಂತ ಹೇಳುತ್ತೆ ಇದು.
ನಿಜ. ಮತ್ತೆ ಹೊಟ್ಟೆ ಬಿರಿಯೋವಷ್ಟು ತಿನ್ನೋ ಬದ್ಲು ಸಾಕು ಅನಿಸೋವರೆಗೆ ತಿನ್ನೋದು ಇದೆಯಲ್ಲ.
ಹ್ಮ್
ಆಹಾರಗಳ ಕಾಂಬಿನೇಷನ್ ಮತ್ತೆ ನಾವು ತಿನ್ನುವ ಸಮಯ, ಇದ್ರಿಂದ ರಕ್ತದಲ್ಲಿ ಸಕ್ಕರೆ ಮಟ್ಟವನ್ನು ಒಂಥರ ಸ್ಥಿರವಾಗಿಡ್ಬೋದು. ಇದು ದಿನವಿಡೀ ನಮ್ಮ ಗಮನ ಅಂದ್ರೆ ಕಾನ್ಸಂಟ್ರೇಷನ್, ಆಮೇಲೆ ಮೂಡ್ ಚೆನ್ನಾಗಿರೋಕೆ ತುಂಬಾನೇ ಮುಖ್ಯ.
ಹೌದು, ಬರೀ ಹೊಟ್ಟೆ ತುಂಬಿಸೋದಲ್ಲ, ದೇಹದ ಆ ಬಯೋಲಾಜಿಕಲ್ ಕ್ಲಾಕ್ಗೆ ತಕ್ಕ ಹಾಗೆ ಪೋಷಣೆ ಕೊಡೋದು ಅದು ಮುಖ್ಯ ಅನ್ನೋದು ಇದರ ಹಿಂದಿನ ಐಡಿಯಾ.
ಕರೆಕ್ಟ್.
ಸರಿ, ಈಗ ಆಹಾರದಿಂದ ಶಕ್ತಿ ಬಂತು. ಅದನ್ನು ಬಳಸೋದು ಹೇಗೆ ಅಂದ್ರೆ ದೈಹಿಕ ಚಟುವಟಿಕೆ ಕಡೆಗೆ ಬರೋಣ. ವಾರಕ್ಕೆ ಐದು ದಿನ ಮೂವತ್ತು ನಿಮಿಷ ವ್ಯಾಯಾಮ ಮಾಡಬೇಕು ಅನ್ನೋದು ಕೇಳಿರ್ತೀವಿ.
ಹ್ಮ್.
ಆದ್ರೆ ಈ ಗೈಡ್ ಏರೋಬಿಕ್ ವ್ಯಾಯಾಮದ ಜೊತೆಗೆ ಸ್ನಾಯು ಬಲ ಮಾಡ್ಕೊಳ್ಳೋಕೆ ಬರೀ ವೆಯ್ಟ್ ಲಿಫ್ಟಿಂಗ್ ಅಷ್ಟೇ ಅಲ್ಲ, ದೇಹದ ಬ್ಯಾಲೆನ್ಸ್, ಕೋರ್ ಸ್ಟೆಬಿಲಿಟಿ ಅಂತಾರಲ್ಲ, ಅದನ್ನು ಹೆಚ್ಚಿಸೋ ವ್ಯಾಯಾಮಗಳ ಪ್ರಾಮುಖ್ಯತೆಯನ್ನು ಕೂಡ ಹೇಳುತ್ತೆ. ಇದು ಬರೀ ಫಿಸಿಕಲ್ ಸ್ಟ್ರೆಂತ್ಗೆ ಮಾತ್ರ ಅಲ್ಲ, ವಯಸ್ಸಾದ್ಮೇಲೆ ಬೀಳೋ ರಿಸ್ಕ್ ಕಡಿಮೆ ಮಾಡೋಕ್ಕೂ ಹೆಲ್ಪ್ ಆಗತ್ತೆ ಅಂತ ತಿಳಿಸುತ್ತೆ.
ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಏನಪ್ಪಾ ಅಂದ್ರೆ, ಈ ಮಾರ್ಗದರ್ಶಿ ವ್ಯಾಯಾಮ ಎಷ್ಟು ಜೋರಾಗಿ ಮಾಡ್ತೀವಿ ಅನ್ನೋದಕ್ಕಿಂತ ಎಷ್ಟು ರೆಗ್ಯುಲರ್ ಆಗಿ ಮಾಡ್ತೀವಿ ಅನ್ನೋದ್ರ ಮೇಲೆ ಜಾಸ್ತಿ ಫೋಕಸ್ ಮಾಡುತ್ತೆ.
ಓ ಹೌದಾ?
ಹೌದು, ತುಂಬಾ ಜಾಸ್ತಿ ಇಂಟೆನ್ಸಿಟಿ ಇದ್ರೆ ಕೆಲವೊಮ್ಮೆ ಬಾಡಿ ಮೇಲೆ ಸ್ಟ್ರೆಸ್ ಆಗಬಹುದು. ಆದ್ರೆ ಸತತವಾಗಿ ಒಂದು ಮಧ್ಯಮ ರೇಂಜಿನ ಚಟುವಟಿಕೆ ಇದ್ರೆ ಲಾಂಗ್ ಟರ್ಮ್ ಹೆಲ್ತ್ಗೆ ತುಂಬಾ ಬೆನಿಫಿಟ್ಸ್ ಇದೆ. ವಿಶೇಷವಾಗಿ ನಮ್ಮ ಸ್ಟ್ರೆಸ್ ಹಾರ್ಮೋನ್ ಇದೆಯಲ್ಲ, ಕಾರ್ಟಿಸಾಲ್, ಅದನ್ನು ಕಂಟ್ರೋಲ್ ಮಾಡೋದ್ರಲ್ಲಿ ಇದ್ರದ್ದು ದೊಡ್ಡ ಪಾತ್ರ ಇದೆ ಅಂತ ವಿವರಿಸಿದ್ದಾರೆ.
ಹಾ. ಹ್ಮ್
ಹಾಗೇನೆ ಯೋಗ ಅಥವಾ ಸ್ಟ್ರೆಚಿಂಗ್ ಬರೀ ಫ್ಲೆಕ್ಸಿಬಿಲಿಟಿಗೆ ಅಲ್ಲ, ಅದು ನಮ್ಮ ನರ್ವಸ್ ಸಿಸ್ಟಮ್ನ ಶಾಂತಗೊಳಿಸೋ ಒಂದು ವಿಧಾನ ಅಂತಾನೂ ಇದು ಹೇಳುತ್ತೆ.
ಇನ್ನು ನಿದ್ರೆ, ಏಳ್ನೊಂಬತ್ತು ಗಂಟೆ ನಿದ್ದೆ ಮಾಡಬೇಕು ಅನ್ನೋದು ಎಲ್ರಿಗೂ ಗೊತ್ತಿರೋದೆ.
ಹ್ಮ್.
ಆದ್ರೆ ಈ ಗೈಡ್ ನಿದ್ರೆಯ ಕ್ವಾಲಿಟಿ ಬಗ್ಗೆ ಜಾಸ್ತಿ ಮಾತಾಡುತ್ತೆ.
ಹೌದು, ಅದು ತುಂಬಾ ಮುಖ್ಯ.
ನಿದ್ರೆಯಲ್ಲಿ ಬೇರೆ ಬೇರೆ ಸ್ಟೇಜಸ್ ಇರುತ್ತಲ್ಲ, ಸ್ಲೀಪ್ ಸೈಕಲ್ಸ್.
ಹೌದು.
ಅದರ ಪ್ರಾಮುಖ್ಯತೆ ಏನು, deep sleep, R E M sleep, ಇದನ್ನೆಲ್ಲ ಮ್ಯಾಕ್ಸಿಮೈಸ್ ಮಾಡೋಕೆ ಕೆಲವು ಟೆಕ್ನಿಕ್ಸ್ ಕೂಡ ಹೇಳುತ್ತೆ.
ಖಂಡಿತ.
ಉದಾಹರಣೆಗೆ ಮಲ್ಗೋ ರೂಮಿನ ವಾತಾವರಣ, ಅಂದ್ರೆ ಟೆಂಪರೇಚರ್, ಸೌಂಡ್, ಲೈಟ್, ಇದನ್ನೆಲ್ಲ ಹೇಗೆ ಸರಿ ಮಾಡ್ಕೋಬೇಕು ಅಂತನೂ ಡೀಟೇಲ್ ಆಗಿ ಹೇಳಿದೆ.
ಖಂಡಿತ. ಈ ಮಾರ್ಗದರ್ಶಿ ನಿದ್ರೆಯನ್ನ ಬರೀ ರೆಸ್ಟ್ ತಗೊಳ್ಳೋ ಟೈಮ್ ಅಂತ ನೋಡಲ್ಲ, ಅದು ನಮ್ಮ ಮೆದುಳಿನ ಒಂದು ಕ್ಲೀನಿಂಗ್ ಪ್ರಾಸೆಸ್ ನಡೆಯೋ ಟೈಮ್ ಅಂತ ಹೇಳುತ್ತೆ.
ಓ, ಹಾಗಾ?
ಹೌದು. ದಿನದ ನಮ್ಮ ಅನುಭವಗಳನ್ನ ಪ್ರಾಸೆಸ್ ಮಾಡೋಕೆ, ಮೆಮೊರಿಗಳನ್ನ ಗಟ್ಟಿ ಮಾಡೋಕೆ ಮತ್ತೆ ಮೆದುಳಲ್ಲಿರೋ ಕೆಲವು ಟಾಕ್ಸಿನ್ಗಳನ್ನ ಹೊರಹಾಕೋಕೆ ನಿದ್ರೆಯ ಪ್ರತಿ ಹಂತನೂ ಬೇಕು. ಸರಿಯಾದ ಕ್ವಾಲಿಟಿ ನಿದ್ರೆ ಇಲ್ಲ ಅಂದ್ರೆ ಈ ಪ್ರಾಸೆಸ್ಗೆಲ್ಲ ತೊಂದರೆ ಆಗುತ್ತೆ. ಅದು ನಮ್ಮ ಯೋಚನಾ ಶಕ್ತಿ, ನಮ್ಮ ಭಾವನೆಗಳ ಸ್ಥಿರತೆ ಮೇಲೆ ಡೈರೆಕ್ಟ್ ಆಗಿ ಪರಿಣಾಮ ಬೀರುತ್ತೆ ಅಂತ ಸ್ಪಷ್ಟವಾಗಿ ಹೇಳಿದೆ.
ಹ್ಮ್ ತುಂಬಾ ಮುಖ್ಯವಾದ ವಿಷಯ ಇದು. ಈಗ ಶಾರೀರಿಕ ಆರೋಗ್ಯದಷ್ಟೇ ಮುಖ್ಯವಾದ ಮಾನಸಿಕ ಆರೋಗ್ಯದ ಬಗ್ಗೆ ಈ ಗೈಡ್ ಏನ್ ಹೇಳುತ್ತೆ? ಧ್ಯಾನ, ಡೀಪ್ ಬ್ರೀದಿಂಗ್ ಇವೆಲ್ಲ ಕಾಮನ್ ಟಿಪ್ಸ್. ಆದ್ರೆ ಇದು ಮೈಂಡ್ಫುಲ್ನೆಸ್ ಇದೆಯಲ್ಲ, ಅಳವಡಿಸ್ಕೊಳ್ಬೋದು ಅಂತ ಹೇಳುತ್ತೆ.
ಉದಾಹರಣೆಗೆ?
ಅಂದ್ರೆ ಊಟ ಮಾಡುವಾಗ ಪೂರ್ತಿ ಗಮನ ಊಟದ ಮೇಲೆ ಇಡೋದು, ಅಥವಾ ನಡಿಬೇಕಾದ್ರೆ ನಮ್ಮ ಹೆಜ್ಜೆಗಳನ್ನು ಗಮನಿಸೋದು.
ಹೌದು. ಹ್ಮ್
ಇಂಥ ಸಿಂಪಲ್ ವಿಷಯಗಳು, ಆದರೆ ಒತ್ತಡವನ್ನ ತಕ್ಷಣ ಕಡಿಮೆ ಮಾಡೋಕೆ ತುಂಬಾನೇ ಎಫೆಕ್ಟಿವ್ ಅಂತ.
ಹೌದು. ಈ ಮಾನಸಿಕ ಆರೋಗ್ಯದ ಸೆಕ್ಷನ್ನಲ್ಲಿ ಒತ್ತಡವನ್ನ ಬರೀ ಮನಸ್ಸಿಗೆ ಸಂಬಂಧಪಟ್ಟಿದ್ದು ಅಂತ ನೋಡದೆ ಅದೊಂದು ಶಾರೀರಿಕ ಪ್ರತಿಕ್ರಿಯೆ ಅಂತಾನೂ ಗುರುತಿಸುತ್ತೆ.
ಸರಿ.
ಹಾಗಾಗಿ ಅವ್ರು ಹೇಳೋ ಮೈಂಡ್ಫುಲ್ನೆಸ್ ಟೆಕ್ನಿಕ್ಗಳು ಬರೀ ಮನಸ್ಸನ್ನ ಕೂಲ್ ಮಾಡೋದಷ್ಟೇ ಅಲ್ಲ, ದೇಹದಲ್ಲಿ ಆ ಸ್ಟ್ರೆಸ್ ರೆಸ್ಪಾನ್ಸ್ ಸೈಕಲ್ ಅಂತ ಇರುತ್ತಲ್ಲ, ಅದನ್ನು ಬ್ರೇಕ್ ಮಾಡೋಕ್ಕೂ ಹೆಲ್ಪ್ ಮಾಡುತ್ತವೆ.
ಹ್ಮ್ ಹಾ
ಆಮೇಲೆ ಸೋಷಿಯಲ್ ಕನೆಕ್ಷನ್ಸ್, ಅಂದ್ರೆ ನಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಜೊತೆಗಿನ ಸಂಬಂಧಗಳ ಪ್ರಾಮುಖ್ಯತೆಯನ್ನು ಇದು ಹೇಳುತ್ತೆ.
ಹ್ಮ್
ಯಾಕಂದ್ರೆ ಒಂದು ಸ್ಟ್ರಾಂಗ್ ಸೋಷಿಯಲ್ ಸಪೋರ್ಟ್ ಇದ್ರೆ ನಮ್ಮ ಮಾನಸಿಕ ಸ್ಥಿತಿಸ್ಥಾಪಕತ್ವ, ಅಂದ್ರೆ ರೆಸಿಲಿಯನ್ಸ್, ಅದಕ್ಕೆ ತುಂಬಾ ಅಗತ್ಯ.
ನಿಜ. ಇನ್ನು ಕೊನೆಯದಾಗಿ ಹಾನಿಕಾರಕ ಅಭ್ಯಾಸಗಳನ್ನು ಬಿಡೋದು, ರೆಗ್ಯುಲರ್ ಹೆಲ್ತ್ ಚೆಕಪ್ಸ್ ಮಾಡಿಸೋದು. ಇದರ ಜೊತೆಗೆ ಒಂದು ಸ್ಯಾಂಪಲ್ ಡೈಲಿ ಶೆಡ್ಯೂಲ್ ಕೂಡ ಕೊಟ್ಟಿದ್ದಾರೆ.
ಹೌದು, ನೋಡ್ದೆ.
ಅದು ಬರೀ ಒಂದು ಉದಾಹರಣೆ ಅಷ್ಟೇ. ಆದರೂ ಈ ಎಲ್ಲ ಆರೋಗ್ಯದ ಅಂಶಗಳನ್ನ, ಅಂದ್ರೆ ಆಹಾರ, ವ್ಯಾಯಾಮ, ನಿದ್ರೆ, ಮೆಂಟಲ್ ಹೆಲ್ತ್, ನಮ್ಮ ಡೈಲಿ ಲೈಫ್ನಲ್ಲಿ ಹೇಗೆ ಬ್ಯಾಲೆನ್ಸ್ ಮಾಡ್ಬೋದು ಅನ್ನೋದಕ್ಕೆ ಒಂದು ಪ್ರಾಕ್ಟಿಕಲ್ ಫ್ರೇಮ್ವರ್ಕ್ ಕೊಡುತ್ತೆ ಅಲ್ವಾ?
ಖಂಡಿತ.
ಹಾಗಾದ್ರೆ ಇದೆಲ್ಲ ಕೇಳಿದ್ಮೇಲೆ ಇದರ ಒಟ್ಟು ಸಾರಾಂಶ ಏನು ಅಂತ ಹೇಳ್ಬೋದು? ಆರೋಗ್ಯಕರ ಜೀವನ ಶೈಲಿ ಅಂದ್ರೆ ಅದು ಬರೀ ಒಂದಷ್ಟು ರೂಲ್ಸ್ ಪಾಲಿಸೋದಲ್ಲ.
ಅಲ್ಲವೇ ಅಲ್ಲ.
ಬದಲಿಗೆ ನಮ್ಮ ಆಹಾರ, ನಮ್ಮ ಚಟುವಟಿಕೆ, ನಿದ್ರೆ, ಮನಸ್ಸಿನ ಸ್ಥಿತಿ, ನಮ್ಮ ಅಭ್ಯಾಸಗಳು ಇವೆಲ್ಲ ಒಂದಕ್ಕೊಂದು ಎಷ್ಟು ಆಳವಾಗಿ ಕನೆಕ್ಟ್ ಆಗಿವೆ ಅಂತ ಅರ್ಥ ಮಾಡಿಕೊಳ್ಳೋದು.
ಹೌದು.
ಒಂದರಲ್ಲಿ ನಾವು ಮಾಡುವ ಸಣ್ಣ ಬದಲಾವಣೆ ಕೂಡ ಬೇರೆ ವಿಷಯಗಳ ಮೇಲೆ ಪಾಸಿಟಿವ್ ಆಗಿ ಪರಿಣಾಮ ಬೀರಬಹುದು.
ಹೌದು ಹೌದು.
ಇದು ನಮ್ಮನ್ನ ಒಂದು ಒಂದು ಇಂಟ್ರೆಸ್ಟಿಂಗ್ ಯೋಚನೆಗೆ ತರುತ್ತೆ ನೋಡಿ. ಇಷ್ಟೆಲ್ಲ ವಿಷಯ ಚರ್ಚೆ ಮಾಡಿದ್ವಿ, ನಾಳೆಯಿಂದಲೇ ಎಲ್ಲ ಬದಲಾಯಿಸ್ಬಿಡ್ತೀನಿ ಅಂತ ಅನ್ಕೊಳ್ಳೋ ಬದಲು
ಹ್ಮ್ ಈ ಮಾರ್ಗದರ್ಶನದಲ್ಲಿರೋ ಯಾವ ಒಂದು ವಿಷಯ ನಿಮ್ಮ ಈಗಿನ ನಂಬಿಕೆಗೋ ಅಥವಾ ಅಭ್ಯಾಸಕ್ಕೋ ಒಂದು ಸಣ್ಣ ಸವಾಲು ಹಾಕಿದ ಹಾಗೆ ಅನಿಸ್ತು? ಬಹುಶಃ ಆ ಒಂದೇ ಒಂದು ವಿಷಯದ ಬಗ್ಗೆ ಸ್ವಲ್ಪ ಜಾಸ್ತಿ ಯೋಚನೆ ಮಾಡೋದು, ಅದೇ ಮುಂದಿನ ಒಂದು ಸಣ್ಣ ಹೆಜ್ಜೆ ಇಡೋಕೆ ಒಳ್ಳೆ ಸ್ಟಾರ್ಟಿಂಗ್ ಪಾಯಿಂಟ್ ಆಗ್ಬೋದು ಅಲ್ವಾ?
ಹ್ಮ್.